ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ವಿವಿಧ ಖಾದ್ಯಗಳ ಸವಿರುಚಿ. ಇವತ್ತಿನ ಈ ಎಪಿಸೋಡಲ್ಲಿ ನಮ್ಮ ಜೊತೆ ಲೋಲಾಕ್ಷಿ ಅವರಿದ್ದಾರೆ. ಇವತ್ತು ಅವರು ಯಾವ ರೀತಿಯಾದ ಅಡಿಗೆಯನ್ನ ಮಾಡ್ತಾರಂತ ಅವರ ಹತ್ರನೇ ಕೇಳೋಣ ಬನ್ನಿ. ಎಸ್, ನಮಸ್ತೆ ಮ್ಯಾಮ್.
ನಮಸ್ತೆ.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮಗೋಸ್ಕರ ಯಾವ ರೆಸಿಪಿಯನ್ನ ಮಾಡ್ತಾ ಇದ್ದೀರಿ?
ನಾವು ನಮ್ಮ ಊ ಹಳ್ಳಿ ಹಳ್ಳಿಯಲ್ಲಿ ಮಾಡುವ ಬಂಗುಡೆ ಪುಳಿಮುಂಚಿ ಅಂದರೆ ಪೊನ್ನಪ್ಪು, ಇದನ್ನು ನಾನು ಮಾಡಿ ತೋರಿಸ್ತೇನೆ ನಿಮಗೆ.
ಓಕೆ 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 ಹಳ್ಳಿ ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು.
ತುಂಬ ಅದನ್ನೇ ಜಾಸ್ತಿಯಾಗಿ ಮಾಡುವುದು, ನಮ್ಮ ಮನೆಯಲ್ಲಿ ಕೂಡ ಅದೇ ಜಾಸ್ತಿಯಾಗಿ ನಾವು ಯೂಸ್ ಮಾಡ್ತೇವೆ ಅದು.
ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡುವಲ್ಲ ನಾವು?
ಹಾಂ,
ಎಸ್, ಮೊದಲಿಗೀಗ
ಈಗ ಗ್ಯಾಸ್ ಹಚ್ಚಿ
ಓಕೆ, ಹಾಂ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀವಿ ನಾವು.
ಮಣ್ಣಿನ, ನಾವು ಜಾಸ್ತಿಯಾಗಿ ಮೀನು ಕೋಳಿ ಎಲ್ಲ ಮಣ್ಣಿನ ಪಾತ್ರೆಯನ್ನೇ ಯೂಸ್ ಮಾಡ್ತೇವೆ ಜಾಸ್ತಿಯಾಗಿ.
ಮಣ್ಣಿನ ಅದರ ಟೇಸ್ಟೇ ಬೇರೆ ಇರುತ್ತೆ.
ಹಾಂ, ಮೊದಲನೇದಾಗಿ ತೆಂಗಿನ ಎಣ್ಣೆಯನ್ನು ಹಾಕಬೇಕು,
ಓಕೆ, ಎಷ್ಟು ಪ್ರಮಾಣದಲ್ಲಿ? ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಆ ಥರ?
ಒಂದು ಐದಾರು ಸ್ಪೂನ್.
ಹಾಂ, ಓಕೆ. ಹಾಂ, ಸ್ವಲ್ಪ ಕಾಯಬೇಕದು, ಕಾದು.
ಹ್ಞೂ, ಬಿಸಿ ಆಗಬೇಕು.
ಓಕೆ, ನೀವೆಲ್ಲಿ ಕಲ್ತ್ರಿ ಈ ಡಿಶನ್ನು?
ನಾವು ನಮಗೆ ಚಿಕ್ಕ ಇರುವಾಗಲೇ ಎಲ್ಲ ಕೆಲಸವನ್ನು ಅಪ್ಪ ಅಮ್ಮ ಹೇಳಿಕೊಟ್ಟಿದ್ದಾರೆ ನಮಗೆ.
ಹಾಂ, ಕಳಿಸಿಕೊಟ್ಟಿದ್ದಾರೆ.
ನಮಗೆ ಗದ್ದೆದ್ದೆಲ್ಲ ಕೆಲಸ ಎಲ್ಲ ಇತ್ತು.
ಓಕೆ.
ಆ ಆವಾಗ ನಮ್ಮ ಅಮ್ಮ ಎಲ್ಲ ಗದ್ದೆಗೆ ಹೋಗುವಾಗ ನಾವೇ ಎಲ್ಲ ಜಾಸ್ತಿಯಾಗಿ ಮನೆಯಲ್ಲಿ ಸಣ್ಣ ಹಾಂ ಎಲ್ಲ ಗೊತ್ತು.
ಹ್ಞೂ, ಹಾಂ, ನಿಮಗೆ ಸಣ್ಣ ವಯಸ್ಸಿನಿಂದಲೇ ಮಾಡಿ ಗೊತ್ತಿದೆ ಅಡಿಗೆ ಎಲ್ಲ. ಓಕೆ, ಇದು ಕೂಡ ನೀವೇ ಕಂಡು ಹಿಡಿದಂಥ ರೆಸಿಪಿನಾ?
ಎಲ್ಲ ಅಜ್ಜಿಯಂದಿರು ಗದ್ದೆಗೆ ಕೆಲಸಕ್ಕೆ ಬರುವಾಗ ಹೇಳ್ತಾರೆ, ಈ ಥರ ಮಾಡಬೇಕು ಈ ಥರ ಮಾಡಬೇಕಂತ ಹೇಳಿ.
ಹಾಂ,
ಹಾಗೆ ನಾವು ಸಹ ಒಂದು ನೋಡುವ ಅಂತೇಳಿ ನಾವು ಮನೆಯಲ್ಲಿ ಮಾಡ್ತಾ ಇದ್ದೇವೆ.
ಆ ಥರ ಟ್ರೈ ಮಾಡಿದ್ದು.
ಹಾಂ, ಈಗ ಮೊದಲನೇದಾಗಿ ಎಣ್ಣೆ ಹಾಕ್ತೇನೆ. ಈಗ ನಾನು ತೆಂಗಿನಕಾಯಿ ಎಣ್ಣೆ,
ಓಕೆ, ತೆಂಗಿನಕಾಯಿ ಎಣ್ಣೆ ಪರಿಶುದ್ಧವಾದ. ಓಕೆ, ಅದು ಕಾದ ಮೇಲೆ ಅದನ್ನು ಕರಿಬೇವು, ಬೇವಿನ ಎಲೆ.
ಹಾಂ ಬೇವಿನ ಎಲೆ.
ಈಗ ನೀವು ಬೇಸಿಕ್ಕಾಗಿ ಟೀಚರ್, ಹಾಗೆ ನಾವು ಟೀಚರ್.
ಅಂಗನವಾಡಿ ಟೀಚರು. ಹ್ಞೂ
ಈಗ ಮಕ್ಕಳಿಗೆಲ್ಲ ಶಾಲೆಗೆ ರಜೆ ಮಳೆ ಕಾರಣ ಹೆಚ್ಚಾಗಿ.
ಹಾಂ, ಮಳೆಯದ್ದ ದಿವಸ ಇಲ್ಲ ಮಕ್ಕಳಿಗೆ ಸ್ಕೂಲು,
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಮಕ್ಕಳಲ್ಲ, ಹಾಗೆ ನಮಗೆ ಸಹ ಹೆದರಿಕೆ ಆಗ್ತದೆ ಮಕ್ಕಳನ್ನು ಕರೆಸಿ ಒಳಗೆ ಕುತ್ಕೊಳಿಸ್ಬೇಕು ಮಳೆಗೆಲ್ಲ.
ಹೌದು, ಕಷ್ಟ ಆಗತ್ತೆ. ಹೌದು,
ಹಾಕ್ತೇನೆ ಬೇವಿನ ಎಲೆ.
ಕಾದದ. ಓಕೆ, ಕಾಯಿ ಮೆಣಸು ನೆಕ್ಸ್ಟ್ ಅದನ್ನು ಹಾಕುವಂಥದ್ದಾ?
ಇಲ್ಲ, ಅದು ಕಾದ ಮೇಲೆ ಇದು ಈರುಳ್ಳಿ.
ಓಕೆ. ಈರುಳ್ಳಿ ಅದರಲ್ಲಿ ಎಷ್ಟು ತೊಗೊಂಡಿದ್ದೀರಿ?
ಇದರಲ್ಲಿ ಈಗ ಎರಡು ಬಂಗುಡೆ ಉಂಟಲ್ಲ, ನಾನೊಂದು ಮೂರು ಮೂರು ಈರುಳ್ಳಿ.
ಹಾಂ, ಮೂರು ಈರುಳ್ಳಿ, ಸಣ್ಣ ಗಾತ್ರದ ಮೂರು ಈರುಳ್ಳಿ.
ಹಾಂ, ಸಣ್ಣ ಗಾತ್ರದ್ದು ಮೂರು.
ಓಕೆ. ಇದಕ್ಕಿಂತ ಮುಂಚೆ ಮಾಡಿದ್ದೀರಾ ಈ ರೆಸಿಪಿಯನ್ನು?
ಮನೇಲಿ ಅದೇ ಥರ.
ಅದೇ ಥರ ಮಾಡ್ತೀರಿ.
ಹ್ಞೂ, ಇದೇ ಇಷ್ಟ ಆಗುದು ನಮಗೆ.
ಓಕೆ. ಇದರಲ್ಲಿ ಅಂದರೆ ನಾವು ಫಸ್ಟ್ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ವಿಶೇಷತೆ ಇದರದ್ದು.
ಹಾಂ, ಇದಂದರೆ ಪ್ರಾಬ್ಲಮ್ ಇಲ್ಲ, ಎಷ್ಟು ತಿಂದರೂ ಕೂಡ ನಮಗೆ. ಈಗ ಈರುಳ್ಳಿ ಹಾಕ್ತೇನೆ.
ಹ್ಞೂ. ಓಕೆ.
ನಂತರ ಕಾಯಿ ಮೆಣಸು, ಶುಂಠಿ ಎಲ್ಲ ಅದಕ್ಕೇನೆ ಹಾಕ್ತೇನೆ.
ಓಕೆ.
ಇದು ಬೆಂದ ಮೇಲೆ ನಾವು ಟೊಮೆಟೊ ಹಾಕ್ಬೇಕು ಅದಕ್ಕೆ.
ಟೊಮೆಟೊ ಹಾಕಬೇಕು, ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕಾ ಬ್ರೌನಿಗೆ?
ಹಾಂ, ಕಲರ್ ಚೇಂಜ್ ಹಾಕಬೇಕು, ಕೆಂಪು ಹಾಕಬೇಕು.
ಓಕೆ. ಫ್ರೈ ಆದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರತ್ತೆ.
ಹಾಂ, ತುಂಬ ಒಳ್ಳೆಯದಾಗ್ತದೆ.
ಇದಕ್ಕೆ ಬೇರೆ ಮೀನನ್ನು ಕೂಡ ಆ್ಯಡ್ ಮಾಡ್ಬೋದಾ?
ಹಾಂ, ಬೂತಾಯಿ ಮೀನು ಹಾಕ್ಬೋದು, ಮತ್ತೆ ಬೇರೆ ಯಾವುದು ಸಹ ಅಷ್ಟೊಂದು ಟೇಸ್ಟ್ ಬರುವುದಿಲ್ಲ.
ಹಾಂ. ಓಕೆ. ಬೂತಾಯಿ ಮತ್ತು ಬಂಗುಡೆ.
ಹಾಂ, ಬೂ ಹಾಂ ಎರಡು ಮೀನು ತುಂಬ ಒಳ್ಳೆಯದಾಗ್ತದೆ.
ಬಂಗ್ ಹಾಂ, ಬೂತಾಯಿಯಲ್ಲಿ ಕೆಲವರು ಮಾಡ್ತಾರೆ ಪುಳಿ ಮುಂಚಿ ಅಂತ.
ಹಾಂ, ಅದು ಅಂದರೆ ಪುಳಿ ಮುಂಚೆ ಅಂದರೆ ಕೆಲವರು ಖಾಲಿ ಹೀಗೆ ಕಡೆದು ಅದನ್ನು ಇದು ಮಾಡ್ತಾರೆ. ಇದಂದರೆ ನಾವು ಎಣ್ಣೆಯಲ್ಲೆಲ್ಲ ಫ್ರೈ ಎಲ್ಲ ಮಾಡ್ತೇವಲ್ಲ, ಬೇರೆ ಎಲ್ಲ ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು ಇದೆಲ್ಲ ಹಾಕಿ.
ಹೌದು. ಹಾಂ ಹಾಂ. ಹಾಂ, ಇದರ ಸ್ಪೆಷಾಲಿಟಿ ಇದೆ.
ಹಾಂ,
ಕೆಲವರು ತೆಂಗಿನ ಇದು ತುರಿ ಏನಿದೆ ಅದನ್ನು ಹಾಕದಿದ್ರೆ ಅದು ಪುಳಿ ಮುಂಚಿ ಅಂತ.
ಹೌದು. ಈಗ ಕೊತ್ತಂಬರಿ ಸೊಪ್ಪು ಹಾಕಿದೆ ಸ್ವಲ್ಪ,
ಹಾಂ. ಇದು ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಒಳ್ಳೆದಾಗ್ತದೆ ಊಟಕ್ಕೆ.
ಹಾಂ.
ಮರು ದಿವಸ ಮತ್ತೆ ಕೂಡ ತುಂಬ ಟೇಸ್ಟ್ ಆಗ್ತದೆ.
ಅದು ಉಪ್ಪು ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿರುತ್ತಲ್ಲ ಹಾಗೆ.
ಹ್ಞೂ, ಎಲ್ಲ ಸೇರಿ. ಹ್ಞೂ,
ಬೇರೆ ಈಗ ರೊಟ್ಟಿ ಅದರ ಜೊತೆ ಕೂಡ ಅದನ್ನು ನೆಂಚ್ಕೊಳ್ಬೋದಾ?
ಹಾಂ, ಚಂದ ಆಗ್ತದೆ ತಿನ್ನಲಿಕ್ಕೆಲ್ಲ.
ಹಾಂ ಹಾಂ.
ಸ್ವಲ್ಪ ಉಪ್ಪು ಹಾಕ್ತೇನೆ ಈಗ.
ಓಕೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರೆ ಆಯಿತು.
ಹಾಂ, ರುಚಿಗೆ ತಕ್ಕಷ್ಟು.
ಇದೇ ಟೈಮಲ್ಲಿ ಹಾಕೊಂಡ್ರೆ ಆಯಿತು, ಫ್ರೈ ಆಗೋ ಟೈಮಲ್ಲಿ.
ಹಾಂ, ಅಂದರೆ ಈರುಳ್ಳಿ ಎಲ್ಲ ಬೇಗ ಇದಾಗ್ತದೆ, ಬೇಯ್ತದೆ ಉಪ್ಪು ಹಾಕಿದರೆ ಬೇಗ.
ಹ್ಞೂ. ಹಾಂ.
ಬೆಂದಿದೆ, ಕಲರ್ ಸ್ವಲ್ಪ ಇದಾಗಿದೆ.
ಹ್ಞೂ, ಕಲರ್ ಚೇಂಜ್ ಆಗ್ತಾ ಬಂತು ಈಗ.
ಹೌದು.
ನಂತರ ಟೊಮೆಟೊ ಹಾಕ್ತೇನೆ ನಾನೀಗ.
ಟೊಮೆಟೊ.
ಎರಡು ಟೊಮೆಟೊ ಹಾಕಿದೆ.
ಓಕೆ. ಟೊಮೆಟೊ ಸ್ವಲ್ಪ ಹುಳಿಯನ್ನು ಕೊಡುತ್ತೆ.
ಹಾಂ, ಸ್ವಲ್ಪ ಟೇಸ್ಟ್ ಆಗ್ತದೆ.
ಹೌದು. ಈ ಕೆಚಪ್ ಎಲ್ಲ ಹಾಕುವುದಕ್ಕಿಂತ ಇದೆಲ್ಲ ಒಳ್ಳೆಯದು.
ಇದೆಲ್ಲ ಹಾಕುದು ನಾವು ಬೇರೆ ಏನು ಹಾಕುದಿಲ್ಲ ಹೊರಗಿನಿಂದ, ಇದನ್ನೇ ಮನೆಯದ್ದೇ ಹಾಕುದು.
ಹಾಂ, ಮನೆ ಇದಂದರೆ ಆರೋಗ್ಯಕ್ಕೆ ಯುಕ್ತವಾದಂಥ ಒಂದು ಸಾಮಗ್ರಿ.
ಹೌದು. ಹಾಂ, ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗ್ತದೆ ಈ ಥರ ಮಾಡಿದರೆ.
ಹ್ಮ್ ಹ್ಮ್ ಹ್ಮ್. ಅದೇ ತುಂಬ ಸಾಂಬಾರು ಕೂಡ ಇರೋದಿಲ್ಲ. ಆ, ಈರುಳ್ಳಿ ಕೂಡ ಕೆಲವರು ಬಿಸಾಕ್ತಾರೆ, ಅದೆಲ್ಲ ಚಾನ್ಸ್ ಇಲ್ಲ ಇದರಲ್ಲಿ, ತಿಂತಾರೆ ಇದರಲ್ಲಿ.
ಬಿಸಾಡ್ತಾರೆ ಎಲ್ಲ, ಎಲ್ಲ ಸೇರ್ತದೆ ಮಕ್ಕಳಿಗೆ ಇದೆಲ್ಲ.
ಹೌದು. ನೆಕ್ಸ್ಟ್ ರುಬ್ಬಿಕೊಳ್ಳಿಕ್ಕಿದೆಯಾ ಇದಕ್ಕೋಸ್ಕರ?
ಹಾಂ, ಇದಕ್ಕೆ ಸರಿ ಆಯ್ತು.
ಹಾಗಾದ್ರೆ ಇದು ಬೇಯಲಿ, ನಾವು ರುಬ್ಬಿಕೊಂಡು ಬರುವ. ಓಕೆ.
ಮೆಣಸು ಮೆಣಸೊಂದು ನಾನು ಇಪ್ಪತ್ತು ಹಾಕಿದೆ ಎರಡು ಬಂಗುಡೆಗೆ.
ಹಾಂ, ಇದು ಬನ್ನಿ. ಓಕೆ ಓಕೆ.
ನಂತರ ಮೆಂತೆ ಸ್ವಲ್ಪ ಒಂದು ಸ್ಪೂನಷ್ಟು, ಜೀರಿಗೆ ಅರ್ಧ ಸ್ಪೂನು, ಕೊತ್ತಂಬರಿ ಒಂದು ಎರಡು ಸ್ಪೂನು, ಸಾಸಿವೆ ಕಾಲು ಸ್ಪೂನು, ಅರಿಶಿನ ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿದರೆ ಏನಾಗಲ್ಲ.
ಹ್ಞೂ,
ನಂತರ ಹುಳಿ ಒಂದು ಗೋಲಷ್ಟು ಹುಳಿ. ಇದನ್ನು ಚೆನ್ನಾಗಿ ರುಬ್ಬಬೇಕು ಇನ್ನು.
ರುಬ್ಬಿಬೇಕು. ಓಕೆ ಸರಿ, ರುಬ್ಬಿಕೊಂಡು ಬರುವ ಈಗ.
ಹ್ಞೂ
ಎಸ್, ಈಗ ರುಬ್ಬಿದ ಮಸಾಲವನ್ನು ಅದಕ್ಕೆ ಆ್ಯಡ್ ಮಾಡೋದು.
ಹಾಂ, ಇನ್ನು ಮಸಾಲವನ್ನು ಅದಕ್ಕೆ ಹಾಕುದು ಈಗ.
ಅದು ಬೆಂದಿದೆ, ಅದು ತುಂಬ ನೈಸಾಗಿ ಬರಬೇಕಲ್ಲ.
ಹಾಂ, ತುಂಬ ನೈಸ್ ಆಗಬೇಕು.
ಓಕೆ
ಸ್ವಲ್ಪ ನೀರು ಹಾಕ್ತೇನೆ ಒಂದು ಲೋಟ. ಈಗ ಅದು ತುಂಬ ಇದಾಯಿತು.
ಓಕೆ ಓಕೆ
ಈಗ ಸ್ವಲ್ಪ ಕುದೀಬೇಕು ಅದು,
ಓಕೆ.
ಸ್ವಲ್ಪ ಕುದಿ ಬರಲಿ.
ಹಾಂ, ಒಂದು ಕುದಿ ಬರಬೇಕು.
ಹಾಂ,
ಅದರ ಹಸಿ ವಾಸನೆ ಏನಿದೆ ಅದನ್ನು.
ಸರಿ ಕುದಿದ ನಂತರ ಮೀನು ಹಾಕಬೇಕು ನಾವು. ಆಗ ಮೀನು ಕುದಿದ ನಂತರ ಮತ್ತೆ ಅದನ್ನು ಇಳಿಸಬೇಕು.
ಹಾಂ, ಹೌದು, ಅದು ತುಂಬ ಬೇಯತ್ತೆ.
ಜಾಸ್ತಿ ಮೀನು ಕುದೀಬಾರ್ದು ಅದರಲ್ಲಿ. ಹಾಂ ಹಾಂ, ತುಂಬ ಬೇಯ್ತದೆ. ಈಗ ನೋಡಿ ನಾನು ಮೀನು ಹಾಕ್ತೇನೆ.
ನಂತರ ಇದನ್ನು ಮೆಲ್ಲ ತಿರುಗಿಸ್ಬೇಕು ನಾವೀಗೆ.
ಓಕೆ, ಇದು ಹಾಕಬಾರ್ದು, ಸ್ಪೂನ್ ಹಾಕಬಾರ್ದು.
ಹಾಂ ಹಾಂ ಸ್ಪೂನ್ ಹಾಕ್ಲಿಕ್ಕಿಲ್ಲ, ಹೀಗೇನೆ ಮೆಲ್ಲ ತಿರುಗಿಸ್ಬೇಕು. ಸ್ಪೂನ್ ಹಾಕಿದರೆ ಅದು ಆಚೆ ಈಚೆ ಆಗ್ತದೆ ಎಲ್ಲ.
ಹೌದು. ಈಗ ಒಂದು ಕುದಿ ಎರಡು ಕುದಿ ಬರಬೇಕು. ಒಂದು
ಹಾಂ, ಎರಡು ಕುದಿ ಬರಬೇಕು.
ಸ್ವಲ್ಪ ಮೀನಿನ ಮೇಲೆ ಮಸಾಲವನ್ನು ಹಾಕಿ ಬಿಡಬೇಕು.
ಮಸಾಲೆವನ್ನು ಹಾಕಿ ಬಿಡಬೇಕು. ಹಾಂ
ಓಕೆ, ಹಾಗಾದ್ರೆ ಮುಚ್ಚಲು ಮುಚ್ಚುವಾಗಿಲ್ವಾ ಈಗ?
ಹಾಂ ಮೆಲ್ಲ ಇದರಲ್ಲಿಟ್ಟು ಮುಚ್ಚಳ ಮುಚ್ಚಬೇಕು. ಈಗ ಒಂದು ಕುದಿ ಬರ್ತಾ ಉಂಟು, ಆಯಿತು.
ಹಾಂ, ಎಸ್, ಪರಿಮಳ ಬರ್ತಾ ಉಂಟು ಗಮ್ಮ ಅಂತ.
ಒಳ್ಳೆ ಪರಿಮಳ ಬರ್ತದೆ ನೋಡಿ, ಈ ಥರ ಆಯ್ತಿದು.
ಹೌದು ಹೌದು, ರೆಡಿ ಆಯಿತು. ಕ್ವಿಕ್ಕಾಗಿ ಮಾಡಿಕೊಳ್ಬೋದಲ್ಲ, ರಪ್ಪ ಬೇಗ ಆಗ್ತದೆ, ಬೇಯಬೇಕಂತ ಏನಿಲ್ಲ ಅಷ್ಟೊಂದು.
ಹ್ಞೂ, ಬೇಗ ಆಗ್ತದೆ ನೋಡಿ. ಈಗ ಆಯಿತು, ರೆಡಿ ಆಯಿತು ನಮ್ಮದು.
ಹೌದು, ಗಮ್ಮಂತ ಪರಿಮಳ ಬರ್ತಾ ಉಂಟು. ಹಾಗಾದರೆ ಕಾಯ್ತಾ ಇದ್ದೇನೆ ಯಾವಾಗ ಸರ್ವ್ ಆಗುತ್ತೆ ಅಂತ.
ಹ್ಞೂ
ತುಂಬ ಟೇಸ್ಟ್, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ
ಹಾಂ, ಇದು ಎಷ್ಟು ತಿಂದರೂ ಏನಾಗಲ್ಲ ಮೀನು.
ಅಲ್ಲ?
ಹ್ಞೂ, ಈಗ ನಾವು ಫ್ರೈ ಮಾಡಿ ತಿಂದರೆ ಅದೆಲ್ಲ ಹೊಟ್ಟೆ ಎಲ್ಲ ಇದಾಗ್ತದೆ, ಆ ಥರ ಏನೂ ಆಗಲ್ಲ ಇದು.
ಹೌದು ಹೌದು, ತುಂಬ ಟೇಸ್ಟು ಇರುತ್ತೆ, ಹೆಲ್ತ್ ಕೂಡ ತುಂಬ ಒಳ್ಳೆಯದು.
ಹ್ಞೂ, ಒಳ್ಳೆಯದು.
ಎಸ್, ಈಗ ಸರ್ವ್ ಮಾಡಲಿಕ್ಕೆ ರೆಡಿ ಆಗಿದೆ ಹಾಗಾದರೆ.
ಹಾಂ,
ಓಕೆ, ಸರ್ವ್ ಮಾಡುವ ಇದಕ್ಕೆ.
ಥರ ಮೆಲ್ಲ ತೆಗಿಬೇಕು ಮಾತ್ರ.
ಹಾಂ, ಓಕೆ ಓಕೆ, ಎಸ್, ರೆಡಿಯಾಗಿದೆ ಈಗ.
ಹ್ಞೂ, ಬಂಗುಡೆ ಪುಳಿಮುಂಚಿ ರೆಡಿಯಾಗಿದೆ. ಈಗ ಟೇಸ್ಟ್ ನೋಡಿ ಅಂತ ಹೇಳಿ ಹೇಗೆ ಆಗಿದೆ ಅಂತ.
ಓಕೆ, ಎಸ್, ನನ್ನ ಕೈಯಲ್ಲಿ ಈಗ ಬಿಸಿ ಬಿಸಿಯಾದಂಥ ಬಂಗುಡೆ ಪುಳಿಮುಂಚಿ ಇದೆ. ಇದನ್ನು ಟೇಸ್ಟ್ ಮಾಡ್ತೇನೆ. ಅದಕ್ಕೂ ಮುನ್ನ ಒಂದು ರೀಕ್ಯಾಪನ್ನು ನೋಡ್ಕೊಂಡು ಬನ್ನಿ.
ಬಂಗುಡೆ ಪುಳಿಮುಂಚಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ತೆಂಗಿನ ಎಣ್ಣೆ ಐದರಿಂದ ಆರು ಚಮಚ, ಈರುಳ್ಳಿ ಮೂರು, ಕರಿಬೇವು ಸೊಪ್ಪು ಸ್ವಲ್ಪ, ಕಾಯಿ ಮೆಣಸು, ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಉದ್ದಮೆಣಸು ಇಪ್ಪತ್ತು, ಮೆಂತೆ ಒಂದು ಚಮಚ, ಜೀರಿಗೆ ಅರ್ಧ ಚಮಚ, ಕೊತ್ತಂಬರಿ ಎರಡು ಚಮಚ, ಸಾಸಿವೆ ಕಾಲು ಚಮಚ, ಅರಿಶಿನ ಹುಡಿ, ಹುಳಿ ಸ್ವಲ್ಪ. ಬಂಗುಡೆ ಪುಳಿಮುಂಚಿ ಮಾಡುವ ವಿಧಾನ: ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಮಣ್ಣಿನ ಪಾತ್ರೆಯನ್ನ ಇಟ್ಟು ಪಾತ್ರೆ ಬಿಸಿಯಾದ ಬಳಿಕ ಐದರಿಂದ ಆರು ಚಮಚ ತೆಂಗಿನ ಎಣ್ಣೆ, ಕರಿಬೇವಿನ ಎಲೆ, ಮೂರು ತುಂಡರಿಸಿದ ಈರುಳ್ಳಿ, ಕಾಯಿ ಮೆಣಸು, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು, ನಂತರ ತುಂಡರಿಸಿದ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಕೈಯಾಡಿಸಿ.
ನಂತರ ಮಸಾಲೆಗಾಗಿ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಇಪ್ಪತ್ತು ಉದ್ದ ಮೆಣಸು, ಒಂದು ಚಮಚ ಮೆಂತೆ, ಅರ್ಧ ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ, ಕಾಲು ಚಮಚ ಸಾಸಿವೆ, ಅರಿಶಿನ ಹುಡಿ, ಸ್ವಲ್ಪ ಹುಳಿ ಹಾಗೂ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ರುಬ್ಬಿದ ಮಸಾಲೆಯನ್ನ ಬಾಣಲೆಗೆ ಸೇರಿಸಿ ಸ್ವಲ್ಪ ನೀರನ್ನ ಹಾಕಿ ಮಸಾಲೆಯನ್ನ ಕುದಿಯಲು ಬಿಡಿ. ಮಸಾಲೆ ಕುದಿ ಬಂದ ಬಳಿಕ ಸ್ವಚ್ಛ ಮಾಡಿ ತೆಗೆದಿಟ್ಟ ಬಂಗುಡೆ ಮೀನನ್ನ ಮಸಾಲೆಗೆ ಸೇರಿಸಿ. ತದನಂತರ ಬಾಣಲೆಯನ್ನ ಕೈಯಲ್ಲೇ ಹಿಡಿದು ಒಂದು ಸುತ್ತು ತಿರುಗಿಸಿ ಕುದಿಯಲು ಬಿಡಿ. ಮಸಾಲೆ ಹಾಗೂ ಮೀನು ಬೆಂದ ನಂತರ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಬಂಗುಡೆ ಪುಳಿಮುಂಚಿ ಸವಿಯಲು ಸಿದ್ಧ.
ಟೇಸ್ಟ್ ಮಾಡುವ. ಗಮ್ಮ ಬರ್ತಾ ಇದೆ ಪರಿಮಳ. ಹ್ಮ್, ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗುಂಟಾ?
ಅದು ಈರುಳ್ಳಿ ಯೂಶ್ವಲ್ ಆಗಿ ತಿನ್ನೋದವರು ಕೂಡ ತಿಂತಾರೆ, ಆ ಥರ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ. ಅಂದರೆ ಅದೆಲ್ಲ ಅದು ಎಲ್ಲ ಅದರಲ್ಲಿ ಫ್ರೈ ಆಗ್ತದಲ್ಲ ಚೆನ್ನಾಗಿ.
ಹ್ಮ್, ಅದು ಎಳ್ದಿದೆ ಅಷ್ಟು ಚೆನ್ನಾಗಿ, ಈಗಲೇ ಎಳ್ದಿದೆ, ನಾಳೆಗೆ ತುಂಬ ಚೆನ್ನಾಗಿದೆ, ಮರು ದಿವಸಕ್ಕಾಗುವ ತುಂಬ ಚೆನ್ನಾಗಾಗತ್ತೆ.
ಹ್ಞೂ. ಮರುದಿವಸಕ್ಕೆ ಚಂದ ಆಗ್ತದೆ ತುಂಬ.
ಹೌದು, ನೋಡೋಗ್ಲೇ ಗೊತ್ತಾಗತ್ತೆ. ಎಸ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅದ್ಭುತವಾದ ಬಂಗುಡೆ ಪುಳಿ ಮುಂಚೆನ ನಮಗೋಸ್ಕರ ಮಾಡಿಕೊಟ್ಟಿದ್ದೀರಿ. ತುಂಬ ಧನ್ಯವಾದಗಳು ಕಾರ್ಯಕ್ರಮ ಬಂದಕ್ಕೆ. ಅದು ಹಾಗಾಗಿ ನಮ್ಮ ಕಡೆಯಿಂದ ಒಂದು ಸ್ಮರಣಿಕೆ ನಿಮಗೆ.
Thank you madam.
Thank you. S ವೀಕ್ಷಕರೇ, ನೋಡಿದ್ರಲ್ಲ ಬಂಗುಡೆ ಪುಳಿಮುಂಚಿ ಯಾವ ರೀತಿಯಾಗಿ ಮಾಡಿದ್ರಂತ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.
ನಿನ್ನ ಕಡೆ ನಿನ್ನ ತಡೆ.
ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ.